ಈಡೆನ್ಸ್ ವಾಹಿನಿಯಲ್ಲಿ ಪ್ರಸಾರವಾದ ಸುದ್ದಿಗೆ ಎಚ್ಚೆತ್ತುಕೊಂಡಂತ ಶಾಸಕರು ಹಾಗೂ ಅಧಿಕಾರಿಗಳು belagavi ಜಿಲ್ಲೆ Khanapura ತಾಲೂಕಿನ ಇಡಕಲ್ ಗ್ರಾಮಕ್ಕೆ ಭೇಟಿಯನ್ನ ನೀಡಿ ಪರಿಹಾರದ ಭರವಸೆಯನ್ನ ನೀಡಿದ್ದಾರೆ. ಇನ್ನು ಗ್ರಾಮದ ಆಂಜನೇಯ ನಗರದಲ್ಲಿ ಪ್ರತಿನಿತ್ಯ ಶಾಲಾ ಮಕ್ಕಳು ಓಡಾಡುವ ರಸ್ತೆ ಮಳೆಯಿಂದಾಗಿ ಸಂಪೂರ್ಣ ಹಾಳಾಗಿ ಕೆಸರು ಗದ್ದೆಯಂತಾಗಿತ್ತು. ಇನ್ನು ಈ ಬಗ್ಗೆ ಈಡೆನ್ಸ್ ವಾಹಿನಿಯಲ್ಲಿ ಸುದ್ದಿ ಪ್ರಸಾರ ಮಾಡಿ ಅಧಿಕಾರಿಗಳಿಗೆ ತಿಳಿಸಲಾಗಿತ್ತು. ಇದೀಗ ಶಾಸಕ ವಿಠಲ ಹಲಗೇಕರ್ ಗ್ರಾಮಕ್ಕೆ ಭೇಟಿಯನ್ನ ನೀಡಿ ಸ್ಥಳ ಪರಿಶೀಲನೆಯನ್ನ ನಡೆಸಿ ಇನ್ನು ಮಳೆ ಮುಗಿಯುವವರೆಗೆ ತಾತ್ಕಾಲಿಕವಾಗಿ ರಸ್ತೆ ರಿಪೇರಿ ಮಾಡಿಸಲು 2 ಲಕ್ಷ ರೂಪಾಯಿ ಅನುದಾನವನ್ನ ಮಂಜೂರು ಮಾಡಿ ಇನ್ನು ಕೆಲಸವನ್ನ ಕೂಡ ಪ್ರಾರಂಭಿಸಿದ್ದಾರೆ. ಹಾಗೂ ಇನ್ನು ಕೆಲ ದಿನಗಳಲ್ಲಿ ಸಂಪೂರ್ಣ ರಸ್ತೆ ಮಾಡಿಸುವುದಾಗಿ ಭರವಸೆ ಕೊಟ್ಟಿದ್ದಾರೆ. ಇದಷ್ಟೇ ಅಲ್ಲದೆ ಇದೇ ವೇಳೆ 1ರಿಂದ 5ನೇ ತರಗತಿಯವರೆಗೆ ಹೊಸದಾದ ಶಾಲೆಯನ್ನ ಪ್ರಾರಂಭ ಮಾಡುವುದಾಗಿ ಜಿಲ್ಲಾ ಶಿಕ್ಷಣಾಧಿಕಾರಿಗಳ ಸಮ್ಮುಖದಲ್ಲಿ ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ. ಇದು ಈಡೆನ್ಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಆಗಿರುವಂತದ್ದು. ಏನು ಈಡೆನ್ಸ್ ವಾಹಿನಿ ಈ ಬಗ್ಗೆ ಅಂದ್ರೆ ಒಂದು 2 ದಿನಗಳ ಹಿಂದೆ ಸುದ್ದಿಯನ್ನು ಕೂಡ ಮಾಡಿತ್ತು. ಸುದ್ದಿಯನ್ನ ಪ್ರಸಾರ ಮಾಡ್ತಿದ್ದ ಬೆನ್ನಲ್ಲೇ ಎಚ್ಚೆತ್ತುಕೊಂಡಂತ ಅಧಿಕಾರಿಗಳು ಅಲ್ಲಿನ ಶಾಸಕರು ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ, ಪರಿಶೀಲನೆಯನ್ನ ಮಾಡಿದ್ದಾರೆ ಮತ್ತು ಭರವಸೆಯನ್ನ ಕೂಡ ಕೊಟ್ಟಿರುವಂತದ್ದು. ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು ಎಷ್ಟರ ಮಟ್ಟಿಗೆ ಆ ಪರಿಸ್ಥಿತಿ ಉಂಟಾಗಿತ್ತು ಅಂದ್ರೆ, ಬೇಸಿಕಲಿ ಏನು ಆ ಗ್ರಾಮದಲ್ಲಿ ಆ ಒಂದು ಶಾಲೆ ಕೂಡ ಇರ್ಲಿ, ಆ ಮಕ್ಕಳು ಶಾಲೆಗೆ ಹೋಗ್ಬೇಕಂತ ಹೇಳಿದ್ರೆ ನಡ್ಕೊಂಡು ಹೋಗ್ಬೇಕಿತ್ತು ಪಕ್ಕದೂರಿಗೆ. ಆ ಹೋಗೋ ಒಂದು ರಸ್ತೆ ಕೂಡ ಮಳೆ ಬಂದು ಒಂದ್ ರೀತಿಯಾಗಿ ಕೆಸರು ಗದ್ದೆ ಅಂತ ಆಗಿತ್ತು. ನೋಡ್ತಾ ಇರ್ಬೋದು ನೀವು ದೃಶ್ಯಗಳಲ್ಲಿ ಎಷ್ಟು ಕಷ್ಟ ಪಟ್ಕೊಂಡು ಆ ಮಕ್ಕಳು ರಸ್ತೆಯಲ್ಲಿ ಓಡಾಡ್ತಾ ಇದ್ರು ಅಂತ. ಏಕಿರುತ್ತು ನಮ್ಮ ಈಡೆನ್ಸ್ ವಾಹಿನಿ ಸುದ್ದಿಯನ್ನ ಕೂಡ ಪ್ರಸಾರ ಮಾಡುತ್ತೆ. ಸುದ್ದಿ ಬಿತ್ತರಿಸಿದ 2-1 ದಿನದಲ್ಲೇ ಎಚ್ಚೆತ್ತುಕೊಂಡಂತ ಅಧಿಕಾರಿಗಳು ಮತ್ತು ಶಾಸಕರು ಈಗ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿರುವಂತದ್ದು ಮತ್ತು ಪರಿಶೀಲನೆಯನ್ನ ಕೊಟ್ಟಿದ್ದಾರೆ ಮತ್ತು ಏನು ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ. ಇದಷ್ಟೇ ಅಲ್ಲದೆ ಅಂದ್ರೆ ಈಗ ಏನು ಮಳೆ ಮುಗಿಯೋರ್ಗು ಕೂಡ ತಾತ್ಕಾಲಿಕವಾಗಿ ರಸ್ತೆಯನ್ನ ರಿಪೇರಿ ಮಾಡಿಸಲು 2 ಲಕ್ಷ ರೂಪಾಯಿ ಅನುದಾನವನ್ನ ಮಂಜೂರು ಮಾಡಿದ್ದಾರೆ. ಇದಷ್ಟೇ ಅಲ್ಲದೆ ಕೆಲವು ದಿನಗಳ ನಂತರ ಸಂಪೂರ್ಣ ರಸ್ತೆ ಮಾಡಿಸುವುದಾಗಿ ಭರವಸೆ ಕೊಟ್ಟಿದ್ದಾರೆ. ಇನ್ನು 1ರಿಂದ 5ನೇ ತರಗತಿಯವರೆಗೆ ಹೊಸದಾದ ಶಾಲೆಯನ್ನ ಕೂಡ ಪ್ರಾರಂಭ ಮಾಡುವುದಾಗಿ ಈಗ ತಿಳಿಸಿರುವಂತದ್ದು ಜಿಲ್ಲಾ ಶಿಕ್ಷಣಾಧಿಕಾರಿಗಳ ಸಮ್ಮುಖದಲ್ಲಿ ಈ ರೀತಿಯಾಗಿ ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ. ಇದು ನಮ್ಮ ಈಡೆನ್ಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಅಂದ್ರೂ ಕೂಡ ತಪ್ಪಾಗ.
ಎಸ್, ನಾನಾಗ್ಲೇ ಹೇಳ್ತಾ ಇದ್ದೆ, ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಎಡಕಲ್ ಗ್ರಾಮಕ್ಕೆ ಈಗ ಅಧಿಕಾರಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು ಭೇಟಿಯನ್ನ ನೀಡಿದ್ದಾರೆ. ಅಲ್ಲಿನ ರಸ್ತೆಯ ಬಗ್ಗೆ ಪರಿಶೀಲನೆಯನ್ನ ಮಾಡಿದ ನಂತರ ತಾತ್ಕಾಲಿಕವಾಗಿ ಪರಿಹಾರವನ್ನ ಕೊಡಿಸೋದಾಗಿ ಕೂಡ ಹೇಗೆ ಹೇಳಿರುವಂತದ್ದು. ನಂತರ ಇನ್ನು ಕೆಲವು ದಿನಗಳಲ್ಲಿ ಸಂಪೂರ್ಣ ರಸ್ತೆಯನ್ನ ಸರಿಪಡಿಸುವುದಾಗಿ ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ವರದಿಗಾರ ಶಶಿಕಾಂತ್ ಒಟ್ಟಿಗೆ ಇದ್ದಾರೆ. ಎಸ್ ಶಶಿಕಾಂತ್, ಅಲ್ಲಿ ಏನು ಅಧಿಕಾರಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು ಯಾವ ರೀತಿಯಾಗಿ ಭೇಟಿಯನ್ನ ಕೊಟ್ಟಿದ್ದಾರೆ ಮತ್ತು ಏನೆಲ್ಲ ಭರವಸೆಯನ್ನ ಕೊಟ್ಟಿದ್ದಾರೆ, ಏನಿದೆ ಅಲ್ಲಿನ ಪರಿಸ್ಥಿತಿ ಶಶಿಕಾಂತ್?
ರಂಜಿತ್ ಅವರೇ, ನಾವು ಈಗ 2-3 ದಿನಗಳ ಕೆಳಗಡೆ ನಾವು ಈ ಸುದ್ದಿಯನ್ನ ಮಾಡಿರುವಂತದ್ದು. ಅಲ್ಲಿ ಸಾಕಷ್ಟು ಮಳೆಗಾಲ ಇದ್ದಾಗ ಈ ಸುದ್ದಿ ಮಾಡಿದ್ವಿ. ಅದಾದ್ಮೇಲೆ ತಾಲೂಕಿನ ಶಾಸಕರಾಗ್ಲಿ, ಮುಖ್ಯ ಅಧಿಕಾರಿಗಳಾಗ್ಲಿ ಎಲ್ಲರೂ ಕೂಡ ನಿನ್ನೆ ದಿವಸ ಬಂದು ಆ ಗ್ರಾಮಕ್ಕೆ ಭೇಟಿ ಕೊಟ್ಟು ಅಲ್ಲಿ ಜನರನ್ನ ಸಮಸ್ಯೆಗಳನ್ನ ಪರಿಶೀಲಿಸಿ ತಾತ್ಕಾಲಿಕವಾಗಿ ಇಮಿಡಿಯೇಟ್ ಪರಿಹಾರನ ಘೋಷಣೆ ಮಾಡಿರುವಂತದ್ದು.
ಅಂದ್ರೆ ಶಶಿಕಾಂತ್, ಈಗ ಕೆಲಸ ಪ್ರಾರಂಭ ಆಗಿದೆಯಾ?
ಹೌದು ಹೌದು, ಈಗೇನದು ಗುಂಡಿಗಳು ಬಿದ್ದು ಸಾಕಷ್ಟು ನೀರನ್ನ ತುಂಬಿಕೊಂಡಿತ್ತು, ಅದೆಲ್ಲವೂ ಮುಚ್ಚುವಂತ ಕಾರ್ಯ ಕೆಲಸ ಮಾಡ್ತಾ ಇದ್ದಾರೆ. ಒಂದು 2 ಲಕ್ಷ ಇಮಿಡಿಯೇಟ್ ಆಗಿ ಪರಿಹಾರವನ್ನ ಘೋಷಣೆ ಮಾಡಿದ್ದಾರೆ ಮಾನ್ಯ ಶಾಸಕರು. ಅದಾದ ನಂತರ ಈಗ ಮಳೆಗಾಲ ಮುಗಿದ ಕೂಡಲೇ ಶಾಶ್ವತ ರಸ್ತೆಯನ್ನ ನಿರ್ಮಿಸಿಕೊಡೋದಾಗಿ ಭರವಸೆ ಕೂಡ ಕೊಟ್ಟಿದ್ದಾರೆ. ಅದು ಅಲ್ಲದೆ ಈಗ ಅಲ್ಲಿ ಸ್ಕೂಲ್ ಇರೋದು ಇಲ್ಲದೆ ಇರೋದ್ರಿಂದ ಒಂದು ಕಿರಿಯ ಪ್ರಾಥಮಿಕ ಶಾಲೆಯನ್ನ ತೆರೆಯೋದಾಗಿ ನಮ್ಮ DDP ಅವರು ಕೂಡ ಅವ್ರ ಜೊತೆಗೆ ಬಂದು ಭರವಸೆಯನ್ನು ಕೊಟ್ಟಿದ್ದಾರೆ.
ಈಗ ಅಲ್ಲಿನ ಪರಿಸ್ಥಿತಿ ಹೇಗಿದೆ ಶಶಿಕಾಂತ್? ಅಲ್ಲಿನ ಏನು ಆ ಮಕ್ಳಿಗೆ ಈಗ ಒಂದ್ ರೀತಿಯಾಗಿ ಅನುಕೂಲ ಆಗಿದ್ಯಾ ಓಡಾಡ್ಲಿಕ್ಕೆ?
ಹೌದು ಹೌದು, ಈಗ ಅನುಕೂಲ ಆಗಿದೆ ಮತ್ತು ಈಗ ಮಳೆ ಸ್ವಲ್ಪ ಕಡಿಮೆ ಆಗಿದೆ ನಮ್ಮ ಕಡೆಯಿಂದ. ಒಂದು ಎರಡು ದಿನದಿಂದ ಮಳೆ ಎಲ್ಲ ಕಡಿಮೆ ಆಗಿದೆ, ಹಿಂಗಾಗಿ ಸ್ವಲ್ಪ ನೀರು ಕಡಿಮೆ ಆಗಿದೆ. ಈಗ ಏನ್ ಸಮಸ್ಯೆ ಇಲ್ಲ, ಹೋಗ್ತಾ ಇದ್ದಾರೆ ಸರಿ.
ಕೆಲಸ ಕೂಡ ಈಗ ಆಲ್ರೆಡಿ ನಡೀತಾ ಇದೆ, ಅಂದ್ರೆ ಏನು ತಾತ್ಕಾಲಿಕವಾಗಿ ರಸ್ತೆ ಸರಿಪಡಿಸೋ ಕೆಲಸ ಎಲ್ಲ?
ಹೌದು ಹೌದು ಹೌದು, ನಡೀತಾ ಇದೆ.
ಯಾವ ರೀತಿಯಾಗಿ ಸಾರ್ವಜನಿಕರು ತಮ್ಮ ಏನು ವ್ಯಕ್ತಪಡಿಸ್ತಾ ಇದ್ದಾರೆ ಖುಷಿಯನ್ನ ಶಶಿಕಾಂತ್?
ಕೆಲಸಗಳು, ಅಭಿವೃದ್ಧಿ ಕೆಲಸಗಳು ಆದವು ಅಂದ್ರೆ ಎಲ್ಲರೂ ಖುಷಿ ಪಡೋದಂತೂ ಸಾಮಾನ್ಯ ಬಿಡಿ. ಯಾಕಂದ್ರೆ ಕೆಲಸ ಆಗದೆ ಇದ್ದಾಗೆ ಸ್ವಲ್ಪ ಬೇಸರ ಪಟ್ಕೋತಾರೆ. ಈಗ ಕೆಲಸ ಹಿಂಗೆಲ್ಲ ಕೆಲಸ ಆದವು ಅಂದ್ರೆ ಎಲ್ಲರಿಗೂ ಖುಷಿ ಆಗತ್ತೆ ಅಲ್ಲ.
ಎಸ್ ಶಶಿಕಾಂತ್, ಅಂದ್ರೆ ಈ ಏನು ರಸ್ತೆಯ ಮಕ್ಕಳಿಗೆ ಓಡಾಡ್ಲಿಕ್ಕೆ ಹಿಂಸೆ ಆಗ್ತಾ ಇತ್ತು, ಎಷ್ಟು ಸಮಯದಿಂದ ಈ ರೀತಿಯಾಗಿ ತೊಂದರೆ ಅಲ್ಲಿ ಉಂಟಾಗ್ತಾ ಇತ್ತು ಶಶಿಕಾಂತ್?
ಹಲವಾರು ವರ್ಷಗಳಿಂದ ಹಂಗೆ ಇತ್ತದು. ಅಂದ್ರೆ ಅದು ಹೊಸ ಊರು, ಅಂದ್ರೆ ಅದು ಆಂಜನೇಯ ನಗರ ಅಂತ ಅಲ್ಲಿ ಆ ಹಿಡ್ಕಲ್ ಗ್ರಾಮದವ್ರು ಅವರು, ಬೇರೆಯವರಲ್ಲ. ಹಿಡ್ಕಲ್ ಅನ್ನುವಂತ ಗ್ರಾಮದಿಂದ ಅವರು ಆ ಹೊಲಗಳು ಸ್ವಲ್ಪ ದೂರ ಇರೋದ್ರಿಂದ ಆ ಹೊಲಗಳಲ್ಲೇ ಮನೆಗಳನ್ನು ನಿರ್ಮಿಸಿ ಒಂದು ನಗರವನ್ನು ಮಾಡ್ಕೊಂಡಿರುವಂತದ್ದು. ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ರೀತಿ ಅವರಿಗೆ ಮೂಲಭೂತ ಸೌಕರ್ಯಗಳ ಕೊರತೆನೇ ಇತ್ತು. ಈಗ ಅದು ಈಡೇರುವಂತ ಒಂದು ಕಾಲ ಬಂದಿದೆ. ಇದಕ್ಕೂ ನಮ್ಮ ಈಡೆನ್ಸ್ ವಾಹಿನಿಯಲ್ಲಿ ಸುದ್ದಿ ಪ್ರಸಾರ ಆದ್ಮೇಲೆ ಎಚ್ಚೆತ್ತುಕೊಂಡಿರುವಂತದ್ದು ಅಧಿಕಾರಿಗಳು ಮತ್ತು ರಾಜ.
ಎಸ್ ಶಶಿಕಾಂತ್, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಮತ್ತು ಈ ಸುದ್ದಿಯನ್ನ ತಂದು ಆ ವಾಹಿನಿಗೆ ನೀವು ರಿಪೋರ್ಟ್ ಮಾಡಿಲ್ಲ ಅಂತ ಹೇಳಿದ್ರೆ ಇವತ್ತು ಇಂಪ್ಯಾಕ್ಟ್ ಕೂಡ ಆಗ್ತಾ ಇರಲಿಲ್ಲ. ಅದಕ್ಕೂ ಕೂಡ ಧನ್ಯವಾದಗಳು ಶಶಿಕಾಂತ್, ನನ್ನೊಟ್ಟಿಗೆ ಇಷ್ಟೊತ್ತು ಮಾತನಾಡೋದಕ್ಕೆ. ಎಸ್, ಏನೋ ರೀತಿಯಾಗಿ ಅಂದ್ರೆ ಗ್ರಾಮದ ಆಂಜನೇಯ ನಗರದಲ್ಲಿ ಪ್ರತಿನಿತ್ಯ ಅಲ್ಲಿನ ಶಾಲಾ ಮಕ್ಕಳು ಓಡಾಡೋದಕ್ಕೆ ರಸ್ತೆ ಮಳೆಯಿಂದಾಗಿ ಸಂಪೂರ್ಣ ಹಾಳಾಗಿ ಒಂದು ಕೆಸರು ಗದ್ದೆ ಅಂತ ಆಗಿತ್ತು. ನೀವು ಕೂಡ ವಿಜುವಲ್ಸ್ ಅಲ್ಲಿ ಅಬ್ಸರ್ವ್ ಮಾಡ್ತಿರ್ಬೋದು. ಈ ಬಗ್ಗೆ ನಮ್ಮ ಈಡೆನ್ಸ್ ವಾಹಿನಿ 2 ದಿನಗಳ ಹಿಂದೆ ಸುದ್ದಿಯನ್ನ ಪ್ರಸಾರ ಮಾಡುತ್ತೆ. ಸುದ್ದಿ ಪ್ರಸಾರವನ್ನ ಮಾಡಿದ ಬೆನ್ನಲ್ಲೇ ಈಗ ಅಧಿಕಾರಿಗಳು ಎಚ್ಚೆತ್ಕೊಂಡು ಮತ್ತು ಅಲ್ಲಿನ ಶಾಸಕ ಆದಂತ ವಿಠಲ ಹಲಗೇಕರ್ ಅವರು ಕೂಡ ಗ್ರಾಮಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ, ಪರಿಶೀಲನೆ ನಡೆಸಿದ್ದಾರೆ. ಇದಷ್ಟೇ ಅಲ್ಲದೆ ಮಳೆ ಮುಗಿಯೋರ್ಗು ಕೂಡ ತಾತ್ಕಾಲಿಕವಾಗಿ ರಸ್ತೆಯನ್ನ ರಿಪೇರಿ ಮಾಡಿಸಲು 2 ಲಕ್ಷ ರೂಪಾಯಿ ಅನುದಾನವನ್ನ ಕೂಡ ಮಂಜೂರು ಮಾಡಿದ್ದಾರೆ. ಇನ್ನು ನಂತರ ಅಂದ್ರೆ ಕೆಲವು ದಿನಗಳ ನಂತರ ಸಂಪೂರ್ಣ ರಸ್ತೆ ಮಾಡಿಸುವುದಾಗಿ ಭರವಸೆಯನ್ನ ಕೊಟ್ಟಿದ್ದಾರೆ. ಇದಷ್ಟೇ ಅಲ್ಲದೆ ನಾನು ಆಗ್ಲೇ ಹೇಳ್ತಾ ಇದ್ದೆ, ಆ ಗ್ರಾಮದಲ್ಲಿ ಒಂದು ಶಾಲೆ ಕೂಡ ಇರ್ಲಿಲ್ಲ. ಇದರಿಂದಾಗಿ ಮಕ್ಕಳು ಪಕ್ಕದ ಊರಿಗೆ ಹೋಗಿ ಓದುವ ಒಂದು ವ್ಯವಸ್ಥೆ ಕೂಡ ಇತ್ತು. ಸೊ ಈಗ ಏನು 1ರಿಂದ 5ನೇ ತರಗತಿಯವರೆಗೂ ಕೂಡ ಹೊಸದಾದ ಶಾಲೆಯನ್ನ ಪ್ರಾರಂಭ ಮಾಡುವುದಾಗಿ ಈಗ ಜಿಲ್ಲಾ ಶಿಕ್ಷಣಾಧಿಕಾರಿಗಳ ಸಮ್ಮುಖದಲ್ಲಿ ಭರವಸೆಯನ್ನ ಕೂಡ ಕೊಟ್ಟಿರುವಂತದ್ದು. ಇದು ಈಡೆನ್ಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಅಂದ್ರೂ ಕೂಡ ತಪ್ಪಾಗಲ್ಲ. ಎಸ್, ಬನ್ನಿ ಈ ಬಗ್ಗೆ ಮಾತನಾಡಲು ಅಲ್ಲಿನ ರೈತ ಮುಖಂಡರಾದಂತಹ ರುದ್ರೇಗೌಡ ನನ್ನೊಟ್ಟಿಗೆ ಇದ್ದಾರೆ. ಎಸ್ ಸರ್, ಈಡೆನ್ಸ್ ನ್ಯೂಸ್ಗೆ ಸ್ವಾಗತ. ಯಾವ ರೀತಿಯಾಗಿ ಇಲ್ಲಿಗ ಶಾಸಕರು ಕೆಲಸವನ್ನ ಮಾಡಿಸ್ತಾ ಇದ್ದಾರೆ, ಈ ಸುದ್ದಿ ಎಷ್ಟು ಖುಷಿಯನ್ನ ತಂದಿದೆ ನಿಮಗೆ?
ಮೇಡಮ್ ನಮಸ್ತೆ.
ಎಸ್ ಸರ್, ನಮಸ್ತೆ, ಹೇಳಿ.
ನಮ್ಮ ಪ್ರತಿಭಟನೆಗೆ ಇವತ್ತೊಂದು ಪ್ರತಿಫಲ ಸಿಕ್ಕಿದೆ. ಈಡೆನ್ಸ್ ನ್ಯೂಸ್ ಇಂದ ನಾವು ಮಾಡಿದಂತ ಒಂದು ಪಬ್ಲಿಕ್ ಅನ್ನ ನೋಡಿ ನಿನ್ನೆ ಸ್ಥಳೀಯ ಶಾಸಕರು ವಿಠಲ್ ಹಲಗೇಕರ್ ಅವರು ಕೂಡ ಅಲ್ಲಿ ಬಂದು ಪರಿಶೀಲನೆ ಮಾಡಿ 2 ಲಕ್ಷ ಅನುದಾನವನ್ನ ಈಗ ಟೆಂಪರವರಿ ಅದನ್ನ ನೀಡಿದ್ದಾರೆ, ನೀಡ್ತೀವಿ ಅಂತ ಭರವಸೆ ಕೊಟ್ಟು ಹೋಗಿದ್ದಾರಂತೆ.
ತದನಂತರ ಈಗ ಗ್ರಾಮ ಪಂಚಾಯತಿಯಲ್ಲಿ ನಾವು ಮೊನ್ನೆ ಹೇಳ್ದಂಗೆ 4 ಲಕ್ಷ ಇಟ್ಟಿದ್ದಾರೆ.
ಎಸ್.
ಮತ್ತೆ 5 ಲಕ್ಷ ಅಪ್ರೂವಲ್ ಮಾಡಕ್ ಕಳಿಸಿದ್ದಾರೆ. ಟೋಟಲಿ 9 ಲಕ್ಷ ಅದು ಬಂದ್ರೆ ರೋಡು ಸುಸಜ್ಜಿತವಾಗಿ ರೆಡಿ ಆಗುತ್ತೆ ಅಂತ ಹೇಳಿದ್ದಾರೆ.
S S S.
ನಿನ್ನೆ ನಾವು ಮಾಡಿದಂತ ನ್ಯೂಸ್ ಅನ್ನ ನೋಡಿ ಅಲ್ಲಿ ಭೇಟಿ ಕೊಟ್ಟು ಅಲ್ಲಿದ್ದಂತ ಕುಂದುಕೊರತೆಯನ್ನ ಆಲಿಸಿ ಅದಕ್ಕೆ 2 ಲಕ್ಷ ರೂಪಾಯಿಗಳನ್ನ ಅನುದಾನವಾಗಿ ನೀಡಿ ಈಗ ಸದ್ಯದ ಮಟ್ಟಿಗೆ ರಿಪೇರಿ ಮಾಡ್ಲಿಕ್ಕೆ 2 ಲಕ್ಷ ಅನುದಾನ ಕೊಟ್ಟು ಹೋಗಿದಾರಂತೆ.
ಹ್ಮ್ ಹ್ಮ್ ಹ್ಮ್
ಇದರಿಂದ ನಾವು ಜಯ ಸಿಕ್ಕಿದೆ ಅಂತ ಖುಷಿ ಮೇಡಮ್.
ಹ್ಮ್ ಹ್ಮ್ ಎಸ್ ರುದ್ರೇಗೌಡ್ರೆ, ಈಗ ಕೆಲಸ ಕೂಡ ಪ್ರಾರಂಭ ಮಾಡಿದಾರಾ? ಅಂದ್ರೆ ತಾತ್ಕಾಲಿಕವಾಗಿ ರಸ್ತೆ ಸರಿಪಡಿಸೋ ಕೆಲಸ ಸ್ಟಾರ್ಟ್ ಆಗಿದ್ಯಾ?
ಮೇಡಮ್, ನಿನ್ನೆ ಅಷ್ಟೇ ಅವ್ರು ಬಂದು ಹೋಗಿದ್ದಾರೆ.
ಹ್ಮ್ ಹ್ಮ್
ಬಹುಶಃ ನೋಡೋಣ ಮೇಡಮ್, ನಾಳೆ ಅಥವಾ ನಾಡಿದ್ದು ಏನಾದ್ರು ಮಾಡ್ಬೋದು.
ಹ್ಮ್ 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 ಹ್ಮ್
ಒಟ್ಟಾರೆ ಅಲ್ಲಿ ಗ್ರಾಮದ ಗ್ರಾಮಸ್ಥರೆಲ್ಲ ಸೇರಿದಾಗ ಅವರ ಸಮ್ಮುಖದಲ್ಲೇ 2 ಲಕ್ಷ ಈಗ ಟೆಂಪರರಿ ರೋಡ್ ಅನ್ನ ರಿಪೇರಿ ಮಾಡ್ಲಿಕ್ಕೆ 2 ಲಕ್ಷ ಅನುದಾನವನ್ನ ನೀಡ್ತೀವಿ.
ಹ್ಮ್ ಹ್ಮ್
ತದನಂತರ ಬೇಸಿಗೆಯಲ್ಲಿ ಅದನ್ನ ಕಂಪ್ಲೀಟ್ ಆಗಿ ವರ್ಕ್ ಅನ್ನ ಮಾಡ್ಕೊಡ್ತೀವಿ ಅಂತ ಭರವಸೆ ನೀಡಿದ್ದಾರೆ.
ಹ್ಮ್ ಹ್ಮ್ ಎಸ್, ಇನ್ನು 1ರಿಂದ ಏನು 5ನೇ ತರಗತಿಯವರೆಗೆ ಹೊಸದಾದ ಶಾಲೆ ಕೂಡ ಪ್ರಾರಂಭ ಮಾಡೋದಾಗಿ ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ. ಈ ಬಗ್ಗೆ ಏನ್ ಹೇಳಿದ್ರು ರುದ್ರೇಗೌಡ ಅವರೇ?
ಹೌದು ಮೇಡಮ್, ಯಾಕಂದ್ರೆ ಅಲ್ಲಿಂದ ಸುಮಾರು ಒಂದು 1.5-2 ಕಿಲೋಮೀಟರ್ ಆಗುತ್ತೆ ಮೇಡಮ್. ಇವಾಗ ಆಂಜನೇಯ ನಗರದಿಂದ ಸುಮಾರು ಹುಡುಗರು ಇದ್ದಾರೆ.
ಹ್ಮ್ ಹ್ಮ್
ಅದನ್ನ ನೋಡಿ ಇಲ್ಲೇ ಆಂಜನೇಯ ನಗರದಲ್ಲೇ 1ರಿಂದ 5ನೇ ತರಗತಿ ಮಟ್ಟ ಸ್ಕೂಲ್ ಅನ್ನು ಕೂಡ ಪ್ರಾರಂಭ ಮಾಡಿದ್ರೆ ಚೆನ್ನಾಗಾಗತ್ತೆ ಅಂತ ಬೇಡಿಕೆಯನ್ನಿಟ್ರು.
ಹ್ಮ್ ಹ್ಮ್
ಅದನ್ನ ನೀಡಿದ್ದಾರೆ.
ಎಸ್ ಎಸ್ ರುದ್ರೇಗೌಡರ, ಹಂಗಾದ್ರೆ ಒಂದ್ ರೀತಿಯಾಗಿ ನೆಮ್ಮದಿ ತಂದಿದೆ ಈ ಕೆಲಸ ನಿಮಗೆ.
ಸರಿ ಮೇಡಮ್, ಅದು ನಾವು ಮಾಡಿದಂತ ಹೋರಾಟಕ್ಕೆ ಮತ್ತು ಮೇನ್ ಆಗಿ ನಿಮ್ಮ ಹಿಡನ್ಸ್ ನ್ಯೂಸ್ ನವರು ಮಾಡಿದಂತ ಸಪೋರ್ಟಿಗೆ ಎಚ್ಚೆತ್ಕೊಂಡು ಒಬ್ಬ ಸ್ಥಳೀಯ MLA ಅವರು ಹೋಗಿ ಅದಕ್ಕೆ ಒಂದು ನ್ಯಾಯನ ಒದಗಿಸಿಕೊಟ್ಟಿದ್ದಕ್ಕೆ ನಮ್ಗೆ ನ್ಯೂಸ್ ನವ್ರಿಗೂ ಕೂಡ ಧನ್ಯವಾದ ಹೇಳಕ್ಕೆ ಇಚ್ಛೆ ಪಡ್ತೀನಿ ಮೇಡಮ್.
ಎಸ್ ರುದ್ರೇಗೌಡ್ರವರೇ, ನಮ್ಮ ಕೆಲಸನೇ ಅಷ್ಟು, ಸಮಸ್ಯೆಗಳನ್ನ ಹುಡ್ಕುವಂಥದ್ದು, ಅದಕ್ಕೆ ಒಂದು ತಾರ್ಕಿಕವಾದ ಅಂತ್ಯವನ್ನ ಕೊಡುವಂಥದ್ದು. ಎಸ್, ಧನ್ಯವಾದಗಳು ಇಷ್ಟೊತ್ತು ನನ್ನೊಟ್ಟಿಗೆ ಮಾತನಾಡಿದ್ದಕ್ಕೆ.
Thank you madam. ಮತ್ತೆ ಇನ್ನೊಂದು ವಿಷಯ ಮೇಡಮ್, ಯಾವತ್ತು ಸಂಘಟನೆಯವ್ರ ಜೊತೆ ನಿಮ್ಮ ಚಾನೆಲ್ಗಳಿದ್ರೆ, ಚಾನೆಲ್ಗಳಿಗೆ ಸಂಘಟನೆ ಸಪೋರ್ಟ್ ಇದ್ರೆ ಯಾವುದೇ ತರ ಅಂತ ಅನ್ಯಾಯ ಇದ್ರೂ ಕೂಡ ಅದು ಬಗೆಹರಿಯುತ್ತೆ ಅನ್ನೋದಕ್ಕೆ ನನ್ಗೊಂದು ವಿಶ್ವಾಸ ಬಂದಿದೆ.
ಎಸ್ ಸರ್, ಹೇಳಿ. ಹ್ಮ್ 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 ನಮ್ಮ ಮಾಧ್ಯಮಗಳು ಇರುವಂತದ್ದು, ನಮ್ಮ ಈಡೆನ್ಸ್ ವಾಹಿನಿ ಇರುವಂತದ್ದು ಅಂತ ಒಳ್ಳೆಯ ಕೆಲಸಗಳಿಗೆ. ರುದ್ರೇಗೌಡ ಅವರೇ, ಧನ್ಯವಾದಗಳು ನನ್ನೊಟ್ಟಿಗೆ ಮಾತನಾಡಿದ್ದಕ್ಕೆ.
ಧನ್ಯವಾದ ಮೇಡಮ್, ಧನ್ಯವಾದ.
ಎಸ್, ಕೇಳಿದ್ರಲ್ಲ, ಅಲ್ಲಿನ ರೈತ ಮುಖಂಡರಾದಂತ ರುದ್ರೇಗೌಡ ಅವರು ನನ್ನೊಟ್ಟಿಗೆ ಕಾಲಲ್ಲಿ ಮಾತನಾಡ್ತಾ ಹೇಳ್ತಾ ಇದ್ರು, ಬಹಳಷ್ಟು ಖುಷಿಯನ್ನ ತಂದಿದೆ. ಇದೇ ರೀತಿಯಾಗಿ ಎಲ್ಲ ಮಾಧ್ಯಮಗಳು ಕೂಡ ಸಪೋರ್ಟ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಈ ರೀತಿಯಾಗಿ ಸಮಸ್ಯೆಗಳು ಅನ್ನುವಂಥದ್ದು ಬಹಳಷ್ಟು ಕಡಿಮೆ ಇರುತ್ತೆ. ಈಗ ಸದ್ಯಕ್ಕೆ ಏನು 2 ದಿನಗಳ ಹಿಂದೆ ನಮ್ಮ ಈಡೆನ್ಸ್ ವಾಹಿನಿ ಮಾಡಿದ ಸುದ್ದಿಗೆ ಎಚ್ಚೆತ್ತುಕೊಂಡಂತ ಶಾಸಕರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು ಗ್ರಾಮಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ, ಅಲ್ಲಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ನಂತರ ನಾನು ಆಗ್ಲೇ ಹೇಳ್ದಾಗೆ ಏನು ತಾತ್ಕಾಲಿಕವಾಗಿ ರಸ್ತೆ ರಿಪೇರಿಗೆ 2 ಲಕ್ಷ ರೂಪಾಯಿ ಅನುದಾನವನ್ನ ಮಂಜೂರು ಮಾಡಿದ್ದಾರೆ. ಇನ್ನು ಸ್ವಲ್ಪ ದಿನಗಳ ನಂತರ ಸಂಪೂರ್ಣ ರಸ್ತೆಯನ್ನ ಸರಿಪಡಿಸುವುದಾಗಿ ಕೂಡ ಭರವಸೆಯನ್ನ ಹೇಳಿದ್ದಾರೆ. ಇದಷ್ಟೇ ಅಲ್ಲದೆ ಏನು ಆ ಗ್ರಾಮದಲ್ಲಿ ಒಂದು ಶಾಲೆ ಕೂಡ ಇರಲಿಲ್ಲ, ಅಂದ್ರೆ ಮಕ್ಕಳು ವಿದ್ಯಾಭ್ಯಾಸ ಬೇಕು ಅಂತ ಹೇಳಿದ್ರೆ 2 ಕಿಲೋಮೀಟರ್ ಹೋಗ್ಬೇಕಿತ್ತು. ಈಗ 1ರಿಂದ 5ನೇ ತರಗತಿಯವರೆಗೂ ಕೂಡ ಹೊಸದಾದ ಶಾಲೆಯನ್ನ ಪ್ರಾರಂಭ ಮಾಡುವುದಾಗಿ ಕೂಡ ಜಿಲ್ಲಾ ಶಿಕ್ಷಣಾಧಿಕಾರಿಗಳ ಸಮ್ಮುಖದಲ್ಲಿ ಭರವಸೆಯನ್ನ ಕೂಡ ಕೊಟ್ಟಿರುವಂತದ್ದು. ಇದು ನಮ್ಮ ಈಡೆನ್ಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಆಗಿರುವಂತದ್ದು. ಎಸ್, ಏನು belagavi ಜಿಲ್ಲೆ Khanapura ತಾಲೂಕಿನ ಹಿಡಕಲ್ ಗ್ರಾಮಕ್ಕೆ ನಾನು ಆಗ್ಲೇ ಹೇಳ್ದಾಗ ಏನು ಆ ಒಂದು ರಸ್ತೆ ಕೆಸರುಗದ್ದೆ ಅಂತ ಆಗಿತ್ತು. ನಮ್ಮ ಈಡೆನ್ಸ್ ವಾಹಿನಿ ಸುದ್ದಿ ಪ್ರಸಾರವಾದ ಬೆನ್ನಲ್ಲೇ ಈಗ ಅಧಿಕಾರಿಗಳು ಶಾಸಕರು ಭೇಟಿಯನ್ನ ನೀಡಿ ತಾತ್ಕಾಲಿಕವಾಗಿ ರಸ್ತೆ ಸರಿಪಡಿಸಲು 2 ಲಕ್ಷ ರೂಪಾಯಿ ಅನುದಾನವನ್ನ ಕೂಡ ಬಿಡುಗಡೆಯನ್ನ ಮಾಡಿದ್ದಾರೆ. ಈ ರೀತಿಯಾಗಿ ಭರವಸೆಯನ್ನ ಕೂಡ ಕೊಟ್ಟಿರುವಂತದ್ದು. ಬನ್ನಿ, ಈ ಬಗ್ಗೆ ಮಾತನಾಡಲು ಅಲ್ಲಿನ ಸ್ಥಳೀಯರಾದಂತ ಮಂಜುನಾಥ್ ನನ್ನೊಟ್ಟಿಗೆ ಇದ್ದಾರೆ. ಎಸ್ ಮಂಜುನಾಥ್ ಅವರ ಈಡೆನ್ಸ್ ನ್ಯೂಸ್ಗೆ ಸ್ವಾಗತ.
ನಮಸ್ತೆ ಮೇಡಮ್. ನಮಸ್ತೆ.
ಎಸ್, ಈಗ ಏನು ಅಲ್ಲಿ ಅಧಿಕಾರಿಗಳು ಮತ್ತು ಶಾಸಕರು ಭೇಟಿಯನ್ನ ಕೊಟ್ಟಿದ್ದಾರೆ, ಕೆಲಸ ಮಾಡುವ ಭರವಸೆಯನ್ನ ಕೂಡ ಕೊಟ್ಟಿರುವಂತದ್ದು. ಏನ್ ಹೇಳ್ತೀರಾ ಈ ಬಗ್ಗೆ?
ಮೇಡಮ್, ಈಗಾಗಲೇ ತಾಲೂಕಾದ್ಯಂತ ಎಲ್ಲಾ ಅಧಿಕಾರಿಗಳಲ್ಲಿ ವಿಸಿಟ್ ಮಾಡಿದ್ದಾರೆ. ಶಾಸಕರು ಕೂಡ ಬಂದು ಹೋಗಿದ್ದಾರೆ. ಅವರು ಈ ಫ್ಲಡ್ ಸ್ಕೀಮ್ ಒಳಗಡೆ ಅದು ತಾತ್ಕಾಲಿಕವಾಗಿ ಅಭಿವೃದ್ಧಿ ಮಾಡ್ಲಿಕ್ಕೆ ಅನುದಾನ ಆದಷ್ಟು ಬೇಗ ನಮಗ ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಅವ್ರು ಬರುವವರೆಗೆ ನಾವು ಕಾಯಬಾರ್ದು ಅಂತ ತಿಳ್ಕೊಂಡು ಇವಾಗ ಗ್ರಾಮ ಪಂಚಾಯತಿಂದ ನಾವು ಮಕ್ಕಳಿಗೆ ಈಗಾಗ್ಲೇ ಅನುಕೂಲ ಆಗ್ಲಿ ಅಂತ ತಿಳ್ಕೊಂಡು ಒಂದಿಷ್ಟು ಮಣ್ಣು ಅಥವಾ ಕಲ್ಲನ್ನ ಹಾಕಿ ಕಾಸು ಹೋಗೋದಕ್ಕೆ ವ್ಯವಸ್ಥೆ ಮಾಡ್ಬೇಕು ಅನ್ನುವಂತ ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ. ಇವತ್ತು ಅಥವಾ ನಾಳೆ 2 ದಿವಸದಲ್ಲಿ ಅದಕ್ಕೆ ಮಕ್ಕಳಿಗೆ ಸ್ವಲ್ಪ ಬರ್ಲಿಕ್ಕೆ ಅನುಕೂಲ ಮಾಡಿಕೊಡುವಂತ ವ್ಯವಸ್ಥೆಯನ್ನ ಗ್ರಾಮ ಪಂಚಾಯತಿಯಿಂದ ಮಾಡ್ತಾ ಇದ್ದೇವೆ. ಎಲ್ಲಾ ಅಧಿಕಾರಿಗಳು ಕೂಡ ಆ ರಸ್ತೆಯನ್ನ ಮುಂದ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ರಸ್ತೆಯನ್ನು ಮಾಡೋದ್ರಲ್ಲಿ ನಾವು ಮಾಡ್ತೇವೆ ಅಂತ ಹೇಳಿ ಕಾಸ ಭರವಸೆ ನಮಗೆ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಕೆಲವೊಂದಷ್ಟು ಮಾಹಿತಿಗಳು ನಮಗ್ ಬಂದಿದ್ದಾವೆ. ಒಂದ್ ವೇಳೆ ಅದು ಆಗ್ಲಿಲ್ಲ ಅಂದ್ರೆ ನಾವು ಕೂಡ ಅದಕ್ಕೆ ಮತ್ತೆ ಇನ್ನೂ ಅಧಿಕಾರಿಗಳಿಗೆ ಒತ್ತನ್ನು ಕೊಟ್ಟು ಅದನ್ನ ಮಾಡುವಂತ ವ್ಯವಸ್ಥೆಯನ್ನು ಮಾಡ್ತೀವಿ.
ಸ್ಥಳಕ್ಕೆ ಬಂದು ಎಲ್ಲ ಪರಿಶೀಲನೆ ಮಾಡಿದ್ದಾರಾ, ಯಾವ ರೀತಿಯಾಗಿ ರಸ್ತೆಯಲ್ಲಿ ಪರಿಸ್ಥಿತಿ ಉಂಟಾಗಿದೆ ಅನ್ನೋದನ್ನ?
ಎಲ್ಲಾ ಅಧಿಕಾರಿಗಳು ಕೂಡ ಬಂದಿದ್ದಾರೆ. EO ಅವ್ರು ಬಂದಿದ್ದಾರೆ, DDP ಅವ್ರು ಬಂದಿದ್ದಾರೆ, EW ಅವ್ರು ಬಂದಿದ್ದಾರೆ, ಶಾಸಕರು ಕೂಡ ಬಂದಿದ್ದಾರೆ. ಎಲ್ಲರೂ ಕೂಡ ಬಂದು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಎಲ್ಲ PDO ಅವರು ಎಲ್ಲರೂ ಕೂಡ ವಿಸಿಟ್ ಮಾಡಿದ್ದಾರೆ. ಎಲ್ಲಾ ರಸ್ತೆಯನ್ನು ಪೂರ್ತಿ ಸಂಪೂರ್ಣವಾಗಿ ವೀಕ್ಷಣೆಯನ್ನ ಮಾಡಿದ್ದಾರೆ.
ಈಗ ಕೆಲಸ ಕೂಡ ಪ್ರಾರಂಭ ಮಾಡೋದಾಗಿ ಹೇಳಿದಾರಾ?
ಕೆಲಸ ಪ್ರಾರಂಭ ಮಾಡ್ಬೇಕಂದ್ರೆ ಮೇಡಮ್, ಅದು ಈಗಾಗಲೇ ಅದು ರಾಜಮಾರ್ಗ ಇದ್ರು ಕಿತ್ತೂರು ಸಂಸ್ಥಾನದಲ್ಲಿ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಬೈಲೂರಿಂದ ಹುಲಿಕೆರೆವರೆಗೆ ಅದು ರಾಜಮಾರ್ಗ ಇದ್ದಿರ್ತಕ್ಕಂಥದ್ದು. ಅದಕ್ಕೆ ಯಾವುದೇ ದಾಖಲೆಗಳು ಸ್ಪಷ್ಟವಾಗಿ ನಮಗೆ ಗೊತ್ತಿಲ್ಲ. ಆ ದಾಖಲೆಗಳನ್ನ ತೆಗಿಸಿ ಅದು ಅಗಲೀಕರಣ 60ರಿಂದ 65 ಫೀಟ್ ಅಗಲ ಐತಿ ಅಂತ ಹೇಳ್ತಾರೆ. ಬಟ್ ಅದ್ರ ಬಗ್ಗೆ ಇದನ್ನ ತಗೊಂಡು ಅದನ್ನ ಸರ್ವೆಯನ್ನು ಮಾಡಿಸಿ ಅದನ್ನ ಅಭಿವೃದ್ಧಿ ಮಾಡುವಂತ ಕೆಲಸವನ್ನ, ಅದು ಎಷ್ಟಿದೆ ಅದನ್ನ ಅಷ್ಟನ್ನು ಅಭಿವೃದ್ಧಿ ಮಾಡುವಂತ ಕೆಲಸವನ್ನು ಮಾಡುವಂತ ಅಧಿಕಾರಿಗಳು ಈಗಾಗಲೇ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ.
ಎಸ್ ಎಸ್ ಮಂಜುನಾಥ್ ಅವರೇ, ಧನ್ಯವಾದಗಳು ಇಷ್ಟೊತ್ತಿನೊಟ್ಟಿಗೆ ಮಾತನಾಡೋದಕ್ಕೆ.
Okay madam.
S, ಏನು ರೀತಿಯಾಗಿ ಆಂಜನೇಯ ನಗರದಲ್ಲಿ ಪ್ರತಿನಿತ್ಯ ಶಾಲಾ ಮಕ್ಕಳು ಓಡಾಡುವಂತ ರಸ್ತೆ ಮಳೆಯಿಂದಾಗಿ ಸಂಪೂರ್ಣ ಹಾಳಾಗಿ ಕೆಸರುಗದ್ದೆಯಂತಾಗಿತ್ತು. ನೀವು ಕೂಡ ವಿಜುವಲ್ಸ್ ಅಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ರಿ. ಈ ಬಗ್ಗೆ 2 ದಿನಗಳ ಹಿಂದೆ ನಮ್ಮ ಈಡೆನ್ಸ್ ವಾಹಿನಿ ಸುದ್ದಿಯನ್ನ ಪ್ರಸಾರವನ್ನ ಕೂಡ ಮಾಡುತ್ತೆ. ಸುದ್ದಿ ಪ್ರಸಾರವಾದ ಬೆನ್ನಲ್ಲೇ ಅಧಿಕಾರಿಗಳು, ಶಾಸಕರು ಎಚ್ಚೆತ್ಕೊಂಡು ಸ್ಥಳಕ್ಕೆ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಇದಷ್ಟೇ ಅಲ್ಲದೆ ನಾನು ಆಗ್ಲೇ ಹೇಳ್ದಾಗೆ ರಸ್ತೆ ಸರಿಪಡಿಸುವ ಕೆಲಸವನ್ನ ಮಾಡಿಸೋದಾಗಿ ಭರವಸೆಯನ್ನ ಕೂಡ ಕೊಟ್ಟಿರುವಂತದ್ದು ಮತ್ತು ಸ್ಥಳದಲ್ಲೇ 2 ಲಕ್ಷ ರೂಪಾಯಿ ಅನುದಾನವನ್ನ ಕೂಡ ಬಿಡುಗಡೆಯನ್ನ ಮಾಡಿದ್ದಾರೆ. ಇದು ನಮ್ಮ ಈಡೆನ್ಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಆಗಿದೆ.